ಕಳೆದ 10 ವರ್ಷಗಳ ಕಾಲ ಲೋಕಸಭಾ ಅಧಿವೇಶನದಲ್ಲಿ ಒಂದು ಲೆಕ್ಕ ಇತ್ತು. ಆದರೆ ಮುಂದಿನ 5 ವರ್ಷಗಳಲ್ಲಿ ಬೇರೆಯೇ ಲೆಕ್ಕ ಇದೆ ಅನ್ನೋದಕ್ಕೆ ಇವತ್ತಿನ 18ನೇ ಲೋಕಸಭೆಯ ಮೊದಲ ಅಧಿವೇಶನವೇ ಸಾಕ್ಷಿಯಾಯಿತು. ಕಳೆದ 10 ವರ್ಷಗಳಲ್ಲಿ ಲೋಕಸಭೆ ಕಲಾಪದಲ್ಲಿ ವಿಪಕ್ಷಗಳಿಗೆ ಬಲವೇ ಇರಲಿಲ್ಲ. ಹಾಗಾಗಿ ಮೋದಿ ಸರ್ಕಾರ ಆಡಿದ್ದೇ ಆಟ ಎಂಬಂತಿತ್ತು. ಆದರೆ ಈ ಸಲ ವಿಪಕ್ಷಗಳಿಗೆ ದೊಡ್ಡ ಬಲ ಸಿಕ್ಕಿದ್ರಿಂದ ಮೋದಿ ಸರ್ಕಾರ ಒದ್ದಾಡುವುದು ಗ್ಯಾರಂಟಿ. ಇವತ್ತು 18ನೇ ಲೋಕಸಭೆಯ ಮೊದಲ ಅಧಿವೇಶನದ ಮೊದಲ ದಿನವೇ ವಿಪಕ್ಷಗಳ ಅಬ್ಬರ ಕಂಡು ಸ್ವತಃ ಮೋದಿಯವರೇ ಶಾಕ್ ಆಗಿದ್ರು.
संविधान का रक्षा कौन करेंगे? हम करेंगे, हम करेंगे। संविधान की रक्षा कौन करेंगे? हम करेंगे, हम करेंगे।
ಇವತ್ತು ನೂತನ 18ನೇ ಸಂಸತ್ನ ಮೊದಲ ಅಧಿವೇಶನ ಆರಂಭವಾಯಿತು. ಹಂಗಾಮಿ ಸ್ಪೀಕರ್ ನೇತೃತ್ವದಲ್ಲಿ ನಡೆದ ಸಂಸತ್ ಅಧಿವೇಶನವು ನೂತನ ಸಂಸತ್ ಸದಸ್ಯರ ಪ್ರಮಾಣ ವಚನಕ್ಕೆ ಸೀಮಿತವಾಗಿತ್ತು. ಇಂದಿನ ಅಧಿವೇಶನಕ್ಕೆ ಪ್ರಧಾನಿ ಮೋದಿಯವರು ನಗುಮುಖದಲ್ಲೇ ಆಗಮಿಸಿದರು. ಬಳಿಕ ಸಂಸದರಾಗಿ ಪ್ರಮಾಣ ವಚನ ಸ್ವೀಕಾರಕ್ಕೆ ಅವರು ನಿಲ್ತಾ ಇದ್ದಂತೆ ಅವರಿಗೆ ಅಚ್ಚರಿ ಕಾದಿತ್ತು. ಯಾಕಂದ್ರೆ ವಿಪಕ್ಷ ಸದಸ್ಯರು ಮೋದಿಯವರಿಗೆ ಸಂವಿಧಾನದ ಪ್ರತಿಗಳನ್ನ ಪ್ರದರ್ಶನ ಮಾಡಿದ್ರು. Rahul Gandhi ಇಡೀ ದೇಶದಲ್ಲಿ ಲೋಕಸಭಾ ಚುನಾವಣಾ ಪ್ರಚಾರವನ್ನ ಸಂವಿಧಾನದ ಪ್ರತಿಗಳ ಜೊತೆಗೆ ಮಾಡಿದ್ರು. ಆ ಸಂವಿಧಾನ ಪ್ರತಿ ಇವತ್ತು ಲೋಕಸಭೆಯ ಅಧಿವೇಶನಕ್ಕೂ ಬಂದಿತ್ತು. Rahul Gandhi ಅವರ ನೇತೃತ್ವದಲ್ಲಿ ವಿಪಕ್ಷ ಸದಸ್ಯರು ಮೋದಿಯವರಿಗೆ ಸಂವಿಧಾನದ ಪ್ರತಿಗಳನ್ನ ತೋರಿಸಿದ್ರು. ಈ ವೇಳೆ ಮೋದಿಯವರು ಸ್ವಲ್ಪ ಪೆಚ್ಚಾದಂತೆ ಕಾಣಿಸ್ತು. ಇದಕ್ಕೆ ಕೌಂಟರ್ ಮಾಡಿದ ಎನ್ಡಿಎ ಸದಸ್ಯರು ಮೋದಿ ಮೋದಿ ಘೋಷಣೆ ಕೂಗಿ ಸರಿದೂಗಿಸಲು ಪ್ರಯತ್ನ ಪಟ್ಟರು. ಆದರೆ ಈ ಹಿಂದಿನಂತೆ ಮೋದಿ ಪಡೆಯ ಅಬ್ಬರ ಕಂಡು ಬರಲಿಲ್ಲ. ಇದಕ್ಕೂ ಮುನ್ನ ಸಂಸತ್ ಭವನದ ಆವರಣದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ್ದ ಮೋದಿಯವರು ಇದೇ ಮೊದಲ ಬಾರಿಗೆ ವಿಪಕ್ಷಗಳ ಮಹತ್ವದ ಬಗ್ಗೆ ಮಾತನಾಡಿದರು. ದೇಶಕ್ಕೆ ಜವಾಬ್ದಾರಿಯುತ ವಿರೋಧ ಪಕ್ಷದ ಅಗತ್ಯ ಇದೆ ಎಂದು ಹೇಳಿದರು. ಜೊತೆಗೆ ವಿಪಕ್ಷದ ಮೇಲೆ ಟೀಕೆಯೂ ಮಾಡಿದರು. ಪ್ರತಿಪಕ್ಷಗಳಿಂದ ಜನರು ಉತ್ತಮ ನಡೆಯನ್ನ ನಿರೀಕ್ಷಿಸುತ್ತಾರೆ ಹೊರತು ಘೋಷಣೆಯನ್ನ ಅಲ್ಲ ಅಂದರು. ಜೊತೆಗೆ 4 ದಶಕಗಳ ಹಿಂದಿನ ತುರ್ತು ಪರಿಸ್ಥಿತಿಯನ್ನ ನೆನಪು ಮಾಡಿ ಟೀಕೆ ಮಾಡಿದ್ರು.
देश को एक अच्छे विपक्ष की आवश्यकता है, जिम्मेवार विपक्ष की आवश्यकता है। देश की जनता विपक्ष से अच्छे कदमों की अपेक्षा रखती है। 18वीं लोकसभा में विपक्ष देश के सामान्य नागरिकों की विपक्ष के नाते उनकी भूमिका की अपेक्षा करता है, लोकतंत्र की गरिमा को बनाए रखने की अपेक्षा करता है। मैं आशा करता हूं कि विपक्ष उसमें खरा उतरेगा।
हम सबको साथ लेकर के चलना चाहते हैं। संविधान की मर्यादाओं का पालन करते हुए निर्णयों को गति देना चाहते हैं।
ಇನ್ನೊಂದೆಡೆ ಮೋದಿ ಸರ್ಕಾರದ ಮೇಲೆ Rahul Gandhi ಯು ಚಾಟಿ ಬೀಸಿದ್ದಾರೆ. ವಿರೋಧ ಪಕ್ಷಗಳ ಸಂದೇಶಗಳು ದೇಶದ ಜನರಿಗೆ ತಲುಪ್ತಾ ಇದೆ. ಯಾವುದೇ ಶಕ್ತಿಗೂ ಭಾರತದ ಸಂವಿಧಾನವನ್ನ ಮುಟ್ಟಲು ಸಾಧ್ಯವಿಲ್ಲ. ನಾವು ಸಂವಿಧಾನವನ್ನ ರಕ್ಷಣೆ ಮಾಡ್ತೇವೆ ಎಂದಿದ್ದಾರೆ.
जो आक्रमण प्रधानमंत्री जी, अमित शाह जी कॉन्स्टिट्यूशन पर, संविधान पर कर रहे हैं, वो हमारे लिए एक्सेप्टेबल नहीं है, वो हम होने नहीं देंगे। इसीलिए हमने कॉन्स्टिट्यूशन ओथ लेते हुए हमने
सर, आपको लगता है आपका संदेश जाएगा, संदेश जाएगा?
संदेश जा रहा है और हिंदुस्तान के कॉन्स्टिट्यूशन को कोई शक्ति नहीं छू सकती। देखिए।
ಒಟ್ನಲ್ಲಿ 18ನೇ ಲೋಕಸಭೆಯು ಕಳೆದ 16 ಮತ್ತು 17ನೇ ಲೋಕಸಭೆಯಂತೆ ಏಕಪಕ್ಷೀಯವಾಗಿ ನಡೆದುಕೊಳ್ಳಲು ಸಾಧ್ಯವಿಲ್ಲ ಅನ್ನೋದನ್ನ ಇವತ್ತಿನ ದೃಶ್ಯಗಳು ತೋರಿಸಿಕೊಟ್ಟಿದೆ. ವ್ಯಕ್ತಿಗಿಂತ ದೇಶ ದೊಡ್ಡದು. ಭಾರತ ದೇಶ ಸದಾ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ದೇಶವಾಗಿಯೇ ಉಳಿಯಬೇಕು ಎಂಬ ಸಂದೇಶವನ್ನು ಇವತ್ತು ಲೋಕಸಭೆ ರವಾನಿಸಿದೆ. ಈ ಸಲ ವಿಪಕ್ಷಗಳೆಲ್ಲವೂ ಒಮ್ಮತದಿಂದ, ಒಗ್ಗಟ್ಟಿನಿಂದ ಮೋದಿ ಸರ್ಕಾರವನ್ನ ಎದುರಿಸುವ ಇಚ್ಛಾಶಕ್ತಿ ತೋರಿಸಿದಂತಿದೆ. ಇದು ಗಟ್ಟಿಯಾಗಿ ನೆಲೆ ನಿಂತರೆ ದೇಶದಲ್ಲಿ ಪ್ರಜಾಪ್ರಭುತ್ವವು ಗಟ್ಟಿಯಾಗಬಹುದು, ಸಂವಿಧಾನದ ಆಶಯಗಳು ರಕ್ಷಣೆಯಾಗಬಹುದು.